ಬಿಜೆಪಿಯಲ್ಲಿ ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ದು ಅವರ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಶೀಘ್ರದಲ್ಲೇ ಕೆಪಿಸಿಸಿ ಪದಾಧಿಕಾರಿಗಳ ನೇಮಕ ಮಾಡಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಈ ಕುರಿತು ಬೆಳಗಾವಿಯಲ್ಲಿ ಸುದ್ದಿಗಾರರೊಟ್ಟಿಗೆ ಮಾತನಾಡಿದ ಅವರು, ಪಕ್ಷದ ಹೈಕಮಾಂಡ್ ಲೋಕಸಭಾ ಚುನಾವಣೆಯ ಮುಂಚಿತವಾಗಿಯೇ ಕೆಪಿಸಿಸಿ ಪದಾಧಿಕಾರಿಗಳ ನೇಮಕ ಮಾಡಬೇಕು ಅಂತ ತಿಳಿಸಿದೆ. ಎಲ್ಲಾ ಕಾರ್ಯಕರ್ತರದ್ದು ಇದೇ ಒತ್ತಾಯವಾಗಿದ್ದು ಶೀಘ್ರದಲ್ಲೇ ನೇಮಕ ಮಾಡಲಾಗುವುದು ಅಂತ ತಿಳಿಸಿದರು. ವರದಿ ದಾವಲ ಮಲ್ಲಿಕ ಝಾರೆ, AB news Kannada.
ನಮ್ದಿನ್ನು ನಾವು ಸೋಮವಾರ ಮಂಗಳವಾರ ನಾವು ನಮ್ಮ ಫೈನಲ್ ರಿಪೋರ್ಟ್ ಕೊಡ್ತೀವಿ, ಅದರ ಲಿಸ್ಟ್ ಕೊಡ್ತೀವಿ. ಆಮ್ಯಾಗ ಅವ್ರ ಸ್ಟೇಟ್ ಡಿಸ್ಕಷನ್ ಆಗೋದು ಇನ್ನೊಂದು ಮಿನಿಮಮ್ ಒಂದ್ ತಿಂಗಳು.
ಬೆಳಗಾವಿ ಪಾರ್ಲಿಮೆಂಟ್ 10 ಜನ.
ಕಾಂಗ್ರೆಸ್ ಪ್ರತಿಯೊಬ್ಬ ಲೀಡರ್ ದಿವಸ ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಬರ್ತಾ ಇದೆ. ಒಂದ್ ಕಡೆ ನೀವು ಡೆವಲಪ್ಮೆಂಟ್ ಮಾಡೋಣ, ಒಂದ್ ಕಡೆ ರಾಜ್ಯ ವಿಕಾಸ ಅಂತ ಹೇಳ್ತೀರಿ, ಇನ್ನೊಂದ್ ಕಡೆ ಸಿಎಂ ಆಯ್ತು, ಅವರು ಪ್ರತಿಯೊಬ್ಬರು ಒಂದು controversy statement.
ಬಿಜೆಪಿ ಕಷ್ಟ ಆಗ್ತಾ ಇದೆ. BK Hariprasad ಅವರು.
ಶಿವಾನಂದ ಪಾಟೀಲ್.
ಇದು ಗವರ್ಮೆಂಟ್ ಅಲ್ಲಿ ಇದು ಅವಶ್ಯಕತೆ ಇದೆಯಾ ಬೇಕಾ?
ಏನೊಂದೊಂದ್ಸಲ ಹೇಳಲಿಕ್ಕೆ ಆಗೋಲ್ಲ, ಒಮ್ಮೆ ಓವರ್ ಸ್ಪೀಡ್ ಹೋಗುತ್ತೆ, ಆಕ್ಸಿಡೆಂಟ್ ಆಗ್ತಾವ, ಏನ್ ಮಾಡೋದು?
ಅದು ಗೌರ್ಮೆಂಟ್ ಡಿಪೆಂಡ್ ಆಗುತ್ತೆ.
ಓವರ್ ಸ್ಪೀಡ್ ಹೆಂಗ್ ಕಂಟ್ರೋಲ್ ಮಾಡ್ತಾರೆ?
ಓವರ್ ಸ್ಪೀಡ್ ಹೋಗುತ್ತೆ, ಬ್ರೇಕ್ ಸರಿ ಇರೋದಿಲ್ಲ, ಸರಿಯಾಗಿ ನಿಲ್ಸಂಗಿಲ್ಲ, ರಸ್ತೆ ಸರಿ ಏನೋ ಪ್ರಾಬ್ಲಮ್ ಇದ್ದೇ ಇರ್ತದೆ, ಆಕ್ಸಿಡೆಂಟ್ ಆಗ್ತಾವ, ಮತ್ತೆ ರಿಪೇರಿ ಮಾಡೋದು, ಮತ್ತೆ ಓಡಿಸೋದು.
ಅಂದ್ರೆ ಇವೆಲ್ಲ ಎಲೆಕ್ಷನ್ ಓರಿಯೆಂಟೆಡ್ ಸ್ಟೇಟ್ಮೆಂಟ್ ಹೆಂಗೆ?
ಇದೇನ್ ನಮ್ ಕಡೆ ಅಷ್ಟೇ ಆಗೋಲ್ಲ, ಅವ್ರ ಕಡೆ ಆಗಲ್ಲ. ಈಗ ಹೇಳಲ್ಲ ಮತ್ತೆ ಅವ್ರು ಹೇಳಿದ್ದವ್ರ ಇಲ್ಲಿ ಮೈಸೂರು ನಾವು ಕೌಂಟರ್ ಅಟ್ಯಾಕ್ ಅಲ್ಲ ಅದು.
ಅವ್ರ ನೀವು ಕೌಂಟರ್ ಅಟ್ಯಾಕ್ ನೀವು ಮಾಡ್ತೀರಿ.
ಈಗ ಬಿಜೆಪಿ ಅವ್ರು ಹೇಳ್ಯಾರ ಮೈಸೂರಾಗ,
ಈಗ ಒಟ್ಟು ಆಕ್ಸಿಡೆಂಟ್ ಆಗದೆ ಇರೋ ಗಾಡಿ ತಯಾರು ಮಾಡ್ತಾರೆ.
ಅದೇ ತಯಾರು ಮಾಡ್ಬೇಕು, ನಾವು ರೆಡಿ ಮಾಡ್ಬೇಕಷ್ಟೇ.
ಮತ್ತೆ ಈ ರೀತಿ ಸ್ಟೇಟ್ಮೆಂಟ್ ಅವಶ್ಯಕತೆ ಇದೆಯಾ?
ಅವಶ್ಯಕತೆ ಇರಲ್ಲ. ಒಂದೊಂದ್ ಸಾರಿ ಆ ಸಂದರ್ಭ, ಆ ಫಂಕ್ಷನ್, ಅಲ್ಲಿ ವಾತಾವರಣದಾಗ ಅವ್ರ ಏನೋ ಹೇಳಲಿಕ್ಕೆ ಹೋಗಿರ್ತಾರ, ಏನೋ ಹೇಳಿಬಿಡ್ತಾರ.
ಶಿವಾನಂದ ಪಾಟೀಲ್ ಸರ, ರೈತರು ಬರ ಬರ್ಲಿ ಅಂತ ಕಾಯ್ತಾರೆ.
ನೀವು ಶಿವಾನಂದ ಪಾಟೀಲ್ ಅವರು
ರೈತರು ಬರ ಬರ್ಲಿ ಅಂತ ಕಾಯ್ತಾರೆ ಅಂತ ಹೇಳಿ.
ಈಗ ನಾವ್ ಅವ್ರಿಗೆ ಫ್ರೀ ಕರೆಂಟ್ ಕೊಡ್ತೀವಿ, ನೀರ್ ಫ್ರೀ ಇದೆ, ಇದೆಲ್ಲ ಇದು ಬರ ಬರ್ಲಿ, ಪರಿಹಾರ ಸಾಲ ಮನ್ನಾ ಆಗ್ಲಿ ಅಂತ ಕಾಯ್ತಾರೆ ಅಂತ ಹೇಳಿಕೆ ನೀಡುವಂತದ್ದು ಅದನ್ನೇ ಇಲ್ಲಿ.
ಸಾಲ ಮನ್ನಾ ಮಾಡ್ಲಿ ಅಂತ
ರೈತರ ಬಗ್ಗೆ ವಿವಾದಾತ್ಮಕವಾಗಿ ಒಂದು ಸ್ಟೇಟ್ಮೆಂಟ್
ಒಂದು ಅಲ್ಲ, ಅವ್ರು ಏನೋ ಹೇಳಲಿಕ್ಕೆ ಹೋಗಿರ್ತಾರ, ಒಂದ್ಸರಿ ಹಂಗ ಆಗಿ ಎಡವಟ್ಟು ಆಗ್ತಾವ, ಆಗುಲ್ಲ ಅಂತ.
ಅಂದ್ರೆ ಈಗ ನೀವು ಪಾರ್ಟಿ ಆಫೀಸ್ ಸ್ಟ್ರಾಂಗ್ ಕ್ಯಾಂಡಿಡೇಟ್, ನಿಮ್ಮಿಂದ ಯಾವ ರೀತಿ ಆ ರೀತಿ ಸ್ಟೇಟ್ಮೆಂಟ್ ಬರಂಗಿಲ್ಲ, ನೀವು ಮೌನವಾಗಿ ಮಾಡ್ತೀರಿ. ಇದೇ ನಿಮ್ಮ ಪಾರ್ಟಿ ಒಳಗೆ ಇದ್ದವ್ರು ಬಹಳ ಸ್ಟೇಟ್ಮೆಂಟ್ ಕೊಡ್ತಾರೆ.
ಅಡ್ವೈಸ್ ಮಾಡ್ತೀರಾ?
ಇಲ್ಲ, ಅದೇ ಹೇಳಿದಿಲ್ಲ, ಯಾವ್ದೋ ಒಂದ್ ಸಂದರ್ಭದಲ್ಲಿ ಏನೋ ಹೇಳಲಿಕ್ಕೆ ಹೋಗಿರ್ತಾರ, ಒಂದ್ಸರಿ ಎಡವಟ್ಟು ಆಗ್ತೈತೆ, ಆಗುಲ್ಲ ಅಂತ.
ನೀವೇನು ಅಡ್ವೈಸ್ ಮಾಡ್ತೀರಾ ಅವ್ರಿಗೆ? ನೀವೇನಾದ್ರು ಅಡ್ವೈಸ್ ಮಾಡ್ತೀರಾ ಅವ್ರಿಗೆ?